ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಕಲ್ಪತರು ನಾಡಿನ ಚೇತನ್ ಮಾತಾಡ್ತಿರೋದು. ನೋಡಿ, ನಮ್ಮ ದಂಡಿನಶಿವರ ಹೋಬ್ಳಿ ರೋಡು, ನಮ್ಮ ದಂಡಿನಶಿವರ ಟು ಸಂಪಿಗೆ ರೋಡು ಎಷ್ಟು ಸುಂದರವಾಗಿ ಅಂದವಾಗಿದೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಮಳೆ ಬಂದಿರೋದ್ರಿಂದ ಸುಂದರವಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ಈ ರೋಡಲ್ಲಿ ಬೈಕೆಲ್ಲ ಎಷ್ಟು ಚೆನ್ನಾಗಿ ಓಡಾಡುತ್ತೆ ಅಂತಂದರೆ ನೀವೇ ಒಂದ್ಸರಿ ನೋಡಿ ಫ್ರೆಂಡ್ಸ್, ಎಷ್ಟು ಅಂದವಾಗಿದೆ ಅಂತ. ಸತತವಾಗಿ ಮೂರು ಕಿಲೋಮೀಟ್ರ್ ಫ್ರೆಂಡ್ಸ್, ಯಾವುದೇ ಆಡಳಿತ ವರ್ಗ ಆಗಲಿ, ಯಾವುದೇ ಎಮ್ ಎಲ್ ಎ ಆಗಲಿ ಒಂದು ಬಾರಿನೂ ಸಹ ತಿರುಗಿ ನೋಡಿಲ್ಲ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತೈತೆ ನಮ್ಮ ರೋಡ್. ಯಾಕೆಂದರೆ ಇಲ್ಲಿ ಎಂತೆಂಥ ಡ್ರೆಮೆಂಡರ್ ಲೀಡ್ರುಗಳಿದ್ದಾರೆ ಅಂತಂದರೆ ಆ ಲೀಡ್ರುಗಳೆಲ್ಲ ತುಂಬ ಆಡಳಿತ ಮಾಡ್ತಾ ಇರ್ತಾರೆ. ಆದರೆ ಈ ಕಡೆಗೆ ಯಾರೂ ತಿರುಗೂ ಸಹ ನೋಡ್ತಿರಲ್ಲ ಫ್ರೆಂಡ್ಸ್. ನೋಡಿ ಒಂದ್ಸಾರಿ ಎಷ್ಟು ಅಂದವಾಗಿದೆ ಈ ರೋಡ್ನಲ್ಲಿ. ಬೈಕ್ ಏನಾದರೂ ಓಡಾಡೋಕ್ಕಾಗುತ್ತಾ ಫ್ರೆಂಡ್ಸ್? ನೀವೇ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಾವೇ ಬೈಕಲ್ಲಿ ಹೋಗೋಕ್ಕಾಗ್ತಿಲ್ಲ ಅಂದರೆ ಒಂದು ನಿಮಿಷ ನೀವೇ ಹೆಂಗಿದೆ ಅಂತ ನೋಡಿ ಫ್ರೆಂಡ್ಸ್. ಎಲ್ಲ ಎಮ್ ಎಲ್ ಎಗಳು ಎಲ್ಲ ಕಣ್ಮುಚ್ಚಿ ಆರಾಮಾಗಿ ಅವ್ರದ್ದು ಏನು ಮಾಡ್ಕೊಂಬೇಕಂತ ಮಾಡ್ಕೊಂಡು ಸೈಲೆಂಟ್ ಆಗಿದ್ರೆ ನಮ್ಮ ರೋಡಲ್ಲಿ ಮಾತ್ರ ಕರ್ಮ ಅನುಭವಿಸ್ತಾರ ನಾವೇ. ಹೋಬ್ಳಿ ಲೆವೆಲ್ಗೆ ಹೋಗ್ಬೇಕಾದ್ರೆ ರೋಡಿನ ಪರಿಸ್ಥಿತಿ ಹೀಗಿದೆ ಅಂತಂದರೆ ಇನ್ನು ಬೇರೆ ಬೇರೆ ಊರಿನ ಪರಿಸ್ಥಿತಿ ಇನ್ನು ಹೇಗಿರ್ಬೋದು ಫ್ರೆಂಡ್ಸ್. ನೋಡಿ, ಇದು ನಮ್ಮ ದಂಡಿನಶಿವರ ರೋಡಿನಿಂದವ ಈ ಕೋಡಿವರೆಗೂ ಇರೋ ಕರ್ಮಕಾಂಡದ ರೋಡ್ ನೋಡಿ ಫ್ರೆಂಡ್ಸ್. ನೀವೇ ನೋಡಿದ್ರಲ್ಲ, ನೋಡ್ತಾರೆ ನಿಮಗೆ ಬೇಜಾರ.